ನೀಡೋಣ.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಹೌದೇವ ಹೌದು ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ರಕ್ಷಣೆ ಮಾಡ್ತಿರ್ತಕ್ಕಂಥ
ಹಾ ಯಾರಿವ ಇವರು?
ಪಂಚಮುಖದ ಪರಮಾತ್ಮನ ಪಾದಕ್ಕೂ ಕೂಡ ಪಾರ್ವತಿ ದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಹಾಕುತ್ತ
ಹೌದು ಹೌದೇವ ಹೌದು ಹಾಕುತ್ತ
ಯಾವ ಪಂಚಮುಖದ ಪರಮ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಹಾ ಯಾರಿವ ಇವರು?
ಸದಾ ಜಾತ ಮುಖದಿಂದ ಉದ್ಭವಿಸಿ ಬಂದು ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಬೆಳಗಿನ ಆರು ಗಂಟೆಯ ಸಮಯ ಸೋಮವಾರ ದಿವಸ ಸೋಮೇಶ್ವರ ಲಿಂಗದೊಳಗ ಉದ್ಭವಿಸಿ ಬಂದಿರತಕ್ಕಂಥ
ಉದ್ಭವಿಸಿ ಬಂದು ಹೌದು ಹಾ ಯಾರಿವ ಇವರು?
ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನನ್ನ ಹೃದಯ ಮಂದಿರದಲ್ಲಿಟ್ಟು ಪೂಜಿಸುತ್ತ
ಹೌದೇವ ಹೌದು ಪೂಜಿಸುತ್ತ
ಯಾವ ರೇವಣ ಸಿದ್ಧನ ಪ್ರೀತಿಯ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಹಾ ಯಾರಿವ ಇವರು?
ಶಿವನ ಸ್ವರೂಪಿ ಶರಣಿ ಸೂರಮದೇವಿ ಸುತ್ತ ಪರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯೆ ಕಾಮರತಿ ಹಿರಿಯನನ್ಸಿಕೊಂಡಿರ್ತಕ್ಕಂಥ ಅಕ್ಕ ಮಾಕ್ಕನ ಕೈ ಒಳಗ ತಮ್ಮನಾಗಿ ಬೆಳೆದು
ಹೌದು ಹಾ ಯಾರಿವ ಇವರು? ಹರಿವ ಹಾವಿನ ಗಂಡ, ಉರಿವಿ ಕಿಚ್ಚಿನ ಗಂಡ.
ಗೋಡಾಗೆರೆ ಗುಡ್ಡದೊಳಗ ಹಗಲ ಹನ್ನೆರಡು ವರ್ಷ ಇರಳ ಹನ್ನೆರಡು ವರ್ಷ ಹಿಂಗ ಇಪ್ಪತ್ತು ನಾಲ್ಕು ವರ್ಷ ತಪಸ್ಸಿರಿಯನ್ನ ಗೈದು ಸವಿಲಾದಂತ ಶಿಷ್ಯ ಮಗನ ಪಡೆದಿರ್ತಕ್ಕಂಥ
ಹೌದು ಹೌದೇವ ಹೌದು ಹಾ ಯಾರಿವ ಇವರು?
ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ
ಹೌದೇವ ಹೌದು ಸುಕ್ಷೇತ್ರ
ಶಿರಾಡೋಣ ಗ್ರಾಮದೊಳಗ ಹಿಂಬಾಗಿ ವಾಸವನ್ನೇ ಮಾಡಿರ್ತಕ್ಕಂಥ
ಹಾ ಯಾರಿವ ನಮ್ಮಪ್ಪ?
ಯಾವ ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಪಡಮಟ್ಟು
ಹೌದೇವ ಹೌದು ಪಡವನ್ನು ಮಟ್ಟು
ಯಾವ ಬೀರ ದೇವರ ಪ್ರೀತಿಯ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಹಾ ಯಾರಿವ ಇವರು?
ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿ ಪುಣ್ಯಗರ್ಭದಲ್ಲಿ ಜನಸಿ ಬಂದು ಅಂಗೈಗೆ ಐನೂರು ಮುಂಗೈಗೆ ಮುನ್ನೂರು ಮಂಡಿಗೆ ಸಾವಿರ ಲಿಂಗವನ್ನೇ ಮಾಡಿ
ಜನಸಿ ಬಂದು ಲಿಂಗವನ್ನೇ ಮಾಡಿ
ಪ್ರತಿನಿತ್ಯ ಗುರು ಧ್ಯಾನವನ್ನೇ ಮಾಡ್ತಿರ್ತಕ್ಕಂಥ ಯಾವ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ
ಯಾರಿವ ಇವರು? ಹೌದೇವ ಹೌದು ಸುಕ್ಷೇತ್ರ
ಮಂಗಳವೇಡ ತಾಲೂಕಿನ ಹುಲಜಂತಿ ಗ್ರಾಮದ ಬಬ್ಬೂಲಿ ವನದಾಗ ವಾಸವನ್ನೇ ಮಾಡಿರ್ತಕ್ಕಂಥ
ಹಾ ಯಾರಿವ ಇವರು ನಮ್ಮಪ್ಪ?
ಮುತ್ಯಾಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ಮಸ್ತಕ ಮೇಲೆ ಇಟ್ಟುಕೊಂಡು
ಹೌದೇವ ಹೌದು ಮಸ್ತಕ ಮೇಲೆ ಇಟ್ಟುಕೊಂಡು
ಯಾವ ನನ್ನಪ್ಪ ಮಾಳಿಂಗರಾಗ ನಾಲ್ಕು ಮಂದಿ ಮಕ್ಕಳಿದರು ಕೂಡ
ಹೌದೇವ ಹೌದು
ನನ್ನಪ್ಪ ಸಾಕಿದ ಮಗನಾಗಿರ್ತಕ್ಕಂಥ
ಹಾ ಯಾರಿವ ಇವರು?
ತಂದೆ ವೆಂಕಣ್ಣಗೌಡ ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿದ್ಧಿಗೆ ನಾಡಿನೊಳಗ ಪವಾಡ ಪುರುಷನನ್ಸಿಕೊಂಡು ನೀರಿನ ಮೇಲಿನ ಬೆಣ್ಣೆಯನ್ನ ತೆಗೆದು ಕ್ವಾಣೂರ ದೇವರಿಗೆ ಉಣಿಸಿ ಯಾವ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ ಸುಕ್ಷೇತ್ರ ಬಿಜ್ಜರಗಿ ಗ್ರಾಮದೊಳಗ ವಾಸವನ್ನು ಗದಿರತಕ್ಕಂತ
ಜನಸಿ ಬಂದು ಹೌದು ಉಣಸಿ ಹಾ ಯಾರಿವ ಇವರು?
ಯಾವ ನನ್ನಪ್ಪ ಬುಳ್ಳಣ್ಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಹಣೆ ಹೆಚ್ಚಿ ಮಣಿದು
ಹೌದವ ಹೌದು, ಹಣೆ ಹಚ್ಚಿ ಮನೆದು.
ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರನ್ಸಿಕೊಂಡಿರ್ತಕ್ಕಂಥ
ಹಾ ಇವ್ರು ಯಾರು ಇವ?
ಭಕ್ತರ ಭಕ್ತಿಗೆ ಮೆಚ್ಚಿ ಭಕ್ತರ ಭವಬಂಧನವನ್ನ ಬಯಲು ಮಾಡಿರ್ತಕ್ಕಂಥ
ಹಾ ಯಾರಿವ ಇವರು?
ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ
ಹೌದವ ಹೌದು, ಸುಕ್ಷೇತ್ರ ಪುಣ್ಯಕ್ಷೇತ್ರ ಬಾವ್ಚಿ ಗ್ರಾಮದೊಳಗೆ ಏನಾಗೈತಿ?
ಎಂಬಾಗಿ ವಾಸವನ್ನು ಮಾಡಿರ್ತಕ್ಕಂಥ ಬೀರಪ್ಪ ಮುತ್ತನ ಪಾದಕ್ಕೂ ಕೂಡ ಬಲಭೀಮನ ಪಾದಕ್ಕೂ ಕೂಡ
ಹಾ ಏನ್ ಮಾಡೋರದ್ರಿ ಬೈ?
ಕೋಟಿ ಕೋಟಿ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳುತ್ತ
ಹೌದವ ಹೌದು, ಹೇಳುತ್ತಾ
ಹಾಡಿಕೆ ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು, ಎಲ್ಲಾ ಧರ್ಮದ ಎಲ್ಲಾ ಡೊಳ್ಳಿನ ಹಾಡಿಕೆ ಅಭಿಮಾನಿಗಳಿಗೆ
ಗುರು ಹಿರಿಯರಿಗೆ, ಕಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯಂದಿರಿಗೆ
ಹೌದು, ಹೌದು, ಅಕ್ಕ ತಂಗಿಯಂದಿರಿಗೆ
ಹಲಸಂಗಿ ಸಂಘದ ವತಿಯಿಂದ ಒಂದನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ ಹಾ
ಭಯಾರ ನಮಸ್ಕಾರ. ಅಣ್ಣಗಳಿಗೆ ಮಾಡಿದ್ರಿ ಒಪ್ಪಿಗೆ ಅದ, ಅಪ್ಪಗಳಿಗೆ ಮಾಡಿದ್ರಿ ಒಪ್ಪಿಗೆ ಅದ ಕರೆ, ನಿಮ್ಮ ಅಕ್ಕಗಳಿಗೆ ಮಾಡಿದ್ರಿ, ಅವ್ವದರಿಗೆ ಮಾಡಿದ್ರಿ, ನಿಮ್ಮ ಅವ್ವಗಳ ಕಂಪನಿ ಒಬ್ರು ಇಲ್ಲ ಇವತ್ತ.
ಹಿಂಗಂದಿ?
ಯಾಕ ಮಾಡಿದ್ರಿ ನಮಸ್ಕಾರ?
ಇಲ್ಲ, ಅದಾರ ಅವ್ರು ಇಲ್ಲಿ ಬಂದಾರ, ಮತ್ತೆ ಎಲ್ಲೇ ಹೋಗ್ಯಾರ, ಬರ್ತಾರ ಈಗ.
ಹಾ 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 ನನಗರೆ ಕಾಣುವಲ್ರವ ಒಬ್ರು.
ಹಾ, ಬರ್ತಾರ. ಹಿಂಗಂದಿ?
ಹೌದು.
ಇಲ್ಲ, ಬರ್ತಾರ ಬಿರೋಣ.
ಹಾ ಇನ್ನ ಬರೋರ್ ಅದಾರ.
ಇಲ್ಲಿ ಕೊಡಿರ್ತಕ್ಕಂಥ ಹಿರಿಯರಿಗೆ ಹೆಂಗ ನಮಸ್ಕಾರ ಹೇಳ್ಬೇಕಪ್ಪ ಅಂತ ಕೇಳಿದ್ರೆ,
ಹಾ ಹೆಂಗ ಮಾಡವ್ರವ?
ಹಿರಿಯರಿಗೆ ಹಿರಿತಿನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ, ಗುರುಗಳಿಗೆ ಗೌರವದ ನಮಸ್ಕಾರ, ಶಿಕ್ಷಕರಿಗೆ ಶಿಸ್ತಿನ ನಮಸ್ಕಾರ.
ಹೌದಾ? ಹೌದು
ಯಾವ ನನ್ನ ವೀರ ಸೂರ ಧೀರ ಸಂಗೊಳ್ಳಿ ರಾಯಣ್ಣನ ತಾಣದರಿಗೆ
ಹೌದು, ಇವ್ರಿಗೆ ಎಂತ ನಮಸ್ಕಾರವ?
ಅಮೃತದಂತ ನಮಸ್ಕಾರಗಳನ್ನ ಹೇಳುತ್ತ ಅದಕ್ಕ ಇರ್ಲಿ.
ಹೌದು. ಬಾಯಾರ, ಈ ಯೂಟ್ಯೂಬ್ದವ್ರಿಗೆ ಇವ್ರಿಗೆ ಎಂತದ್ ಮಾಡ್ತೀರಿ ನಮಸ್ಕಾರ?
ಹಾ ತಮ್ಮ ಇವರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳಬೇಕಾಗ್ಯದ.
ಬಾಯಾರ, ಅಂತ ನಮಸ್ಕಾರ ಮಾಡಿದ್ರಿ ಯೂಟ್ಯೂಬ್ದವ್ರಿಗೆ ಕೆಲಸ ಇಲ್ರಿ.
ಹಾ, ಮತ್ತೆ ಎಂತದ್ ಮಾಡು,
ಅವ್ರ ಅವ್ರಿಗೆ ಎಂತ ನಮಸ್ಕಾರ ಮಾಡ್ಬೇಕು ಗೊತ್ತನ್ರಿ?
ಎಂತದ
ಬೆಲ್ ಐಕನ್ ಗಂಟಿ ಡಾನ್ ಅನ್ಸ್ಬೇಕು, ಬೆಲ್ ಐಕನ್ ಹೊಡಿಬೇಕು. ಯಾರೋ ಮಲ್ಲಪ್ಪ
ಹಿಂಗಂದಿ? ಹಾ, ಅದಕ್ಕ ಇರ್ಲಿ.
ಇರ್ಲಿ.
ಬಹಳ ಸಂತೋಷದ ಮಾತದ ಇವತ್ತಿನ ದಿವಸ. ಆ ಜಿಲ್ಲಾ ಬಿಟ್ಟು ಜಿಲ್ಲಾಕ ಬಂದಾರ, ಬಿಜಾಪುರ ಜಿಲ್ಲಾ ಬಿಟ್ಟು ಬೆಳಗಾವಿ ಜಿಲ್ಲಾಕ ನಮ್ ಜಿಲ್ಲಾಕ ಬಂದಾರ ಅಕ್ಕ ಅಂತ ಹೇಳಿ.
ಏ ಆ ಕಾಡಿ ತೆಳನಾಡು ಬಿಟ್ಟು ಮೇಘನಾಡಕ್ ಬಂದಿದ್ಯಾವ ಈ ಕಾಡಿ.
ಹೌದಿಲ್ಲ?
ಹೌದು.
ನಮ್ಮ ಅಕ್ಕಗಳು ತಂಗಿಗಳು ಬಂದಾರ ಅಂತ ಹೇಳಿ ನಮ್ಮ ಅಣ್ಣಗಳು ಇಂಥ ಥಂಡ್ಯಾಗ ಯಾಕಂತ ಕೇಳಿದ್ರ ಅವ್ರದಿಂದ ನಾವು ಅದೇವಿ ಈಗ ಸದ್ಯಕ್ಕ.
ಹಾ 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 ಹೌದೇವ ಹೌದು, ಖರೇದೇವ ಮಾತ.
ಅವಾಗ ನಾವು ಮೂರನೇತಿ ನಾಲ್ಕನೇತಿ ಸಾಲಿಗೆ ಹೋಗ್ತಿದ್ದೆ, ಅವಾಗ ಹಾಡ್ಕಿ ಹೆಂಗ ಮಾಡ್ತಿದ್ದೆ ಗೊತ್ತದೇನ್ ಬಿರೋಣ?
ಹೆಂಗ ಮಾಡ್ತಿದ್ರಿ ಅವಾಗ ಹಿಂದಕ್ಕೆ ಹಾಡ್ಕಿ?
ಅಲ್ಲಿ ಇಲ್ಲಿ ಜಾತ್ರೆ ಹೋಗುದು, ಕಾರ್ಡ್ ಕುಡುದು, ಕಾರ್ಡ್ ಮ್ಯಾಗಿನ ನಂಬರ್ದಿಂದ ಫೋನ್ ಹಚ್ಚೋದು.
ಹೌದು, ಹಳ್ಯಾಗ ಮಾಡ್ತಿದ್ರು.
ಹೌದಿಲ್ಲ?
ಈಗ ಏನ್ ಮಾಡ್ತಾರವ?
ಈಗ ಈ ಕಡೆ ನಾಲ್ಕೈದು ವರ್ಷ ಬಂದಿದ್ದೇವೆ, ಈ ಕಡೆ ಹಂಗಲ್ಲ. ಎಲ್ಲಿ ಹೋತಿ ಅಂಬಿಕಾ ಹಲಸಂಗಿ ಅಂತೇಳಿ ಹೊಡೆದ್ರೆ ನಾವು ಬರ್ತೇವು, ಮತ್ತ ನಮ್ಮ ಫೋನ್ ನಂಬರು ಅದ್ರಾಗೆ ಬರ್ತದೆ.
ಏ ಅಗದಿ ನಿಮ್ ಫೋಟೋನು ಬರ್ತದ, ನೀವು ಬರ್ತೀರಿ ಅದ್ರಾಗೆ.
ಹೌದಿಲ್ಲ?
ಹೌದು
ಆ ಅದಕ್ಕೆ ಇರ್ಲಿ, ಬಾಳ ಮಾತಾಡೋದು ಬ್ಯಾಡ ಬಿರೋಣ. ಇವತ್ತಿನ ದಿವಸ ಇಟ್ಟು ಆ ಹಾಡಿಕೆ ಮಡ್ಯಾಗಿದ್ರು ಕೂಡ ಅಡವ್ಯಾಗಿದ್ರು ಕೂಡ ಸಭಾ ಹೆಂಗ ಕೂಡ್ಯದಂತ ಕೇಳಿದ್ರ
ಹೌದು. ಹೆಂಗೆವ ಇದು ಮಡ್ಡಿ ಅಡವಿ ಇದು ಬೇರೆ ಬೇರೆ ಏನ್ರಿ?
ಹಿಂಗಂದಿ.
ಅಮ್ಮ
ಅದಕ್ಕೆ ಬೀರೋಣ ಸಭಾ ಬಾಳ ಚಂದ ಕೂಡ್ಯದ ಯಾಕಂತ ಕೇಳಿದ್ರೆ ಈಗ ಥಂಡಿನೂ ಬಾಳ ಅದ.
ಏನವ? ಏ ಥಂಡಿ ಕಡಿಮೆ ಆಗೈತ್ರಿ, ಎರಡು ದಿನ ಆಯ್ತು.
ಹಿಂಗಂದಿ.
ಹಾ ರೀ.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಸಭಾ ಬಾಳ ಚಂದ ಕೂಡ್ಯದ ಬೀರೋಣ್ಣ.
ಹೌದು.
ಒಂದ್ ಮಾತು ಹೆಂಗ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ,
ಹಾ ಏನ್ ಹೇಳಾರಂದ್ರಿ ಮಾತಾ?
ಇವತ್ತಿನ ದಿವಸ ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ,
ಏನ್ ಮಾಡೋದು? ಹೌದು, ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ.
ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನಯ್ಯ, ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದರು.
ಹೌದವ ಹೌದು, ಹೇಳಿದ್ರ ಅಣ್ಣ ಬಸವಣ್ಣವರು.
ಇವತ್ತಿನ ದಿವಸ ನನ್ನಪ್ಪ ಬೀರಮುತ್ತನ ಹಾಗೂ ಬಲಭೀಮನ ಜಾತ್ರೆ ಮಾಡುವ ಸಲುವಾಗಿ ಎರಡು ಕಲಾಗಾಯನ ಸಂಘ ಬಹಳ ಚಂದ ಕೂಡ್ಸ್ಯಾರ ಇವತ್ತಿನ ದಿವಸ ಬೀರೋಣ್ಣ.
ಹೌದವ ಹೌದು. ಹಾ ಎರಡು ಕಲಾಗಾಯನ ಸಂಘ ಯಾವ ಜಿಲ್ಲಾದದಾವ್, ಯಾವ ತಾಲೂಕದದಾವ್, ಯಾವ ಊರಿನದಾವ್, ಎಷ್ಟ್ ಗಂಟೆಗೆ ಬಂದಾವ್, ಯಾನ್ ಊಟ ಮಾಡ್ಯಾವ್, ಎದಕ್ ಬಂದಾವ್, ಜಲ್ದಿ ಅನ್ನೋದು ಹೇಳಾರಂದ್ರ ಏನು?
ನೀ ಊಟ ಏನ್ ಮಾಡಿ ಅನ್ನೋದು ನನಗ್ ಗೊತ್ತದ.
ಏನ್ ಮಾಡಿದೇವ? ಅಗದಿ ಊಟ ಅಂದ್ರೆ ಏಕ್ ನಂಬರ್ ಮಾಡ್ರಿ. ಚಜ್ಜಿ ರೊಟ್ಟಿ, ಬದ್ನಿಕಾಯಿ ಒಣಗಿ, ಹಾ ಬ್ಯಾಳಿ ಪಲ್ಯ,
ಮತ್ತ ಹಾ ಮತ್ತ
ಅನ್ನ ಸಾರ್ರಿ.
ಆಯ್ತು.
ಹ್ಞೂ ಹೊಕ್ಕಿ ತಗೋ ಅಂದ್ರು ಒಲ್ಲ ಅಂದೇವ್ ನಾವೇ.
ಅದಕ್ಕೆ ಬೀರೋಣ್ಣ ಇವತ್ತಿನ ದಿವಸ ಮ್ಯಾಳ ಹೆಂಗ ಕುಡ್ಸ್ಯಾರಪ್ಪ ಅಂತ ಕೇಳಿದ್ರೆ, ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಸುಕ್ಷೇತ್ರ ಹಲಸಂಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ.
ಹ್ಯಾಂಗ್ ಕುಡ್ಸ್ಯಾರಿವ? ಹೌದು ಹೌದೇವ ಹೌದು, ಚಿಕ್ಕ ಸಂಘ.
ಇದು ಒಂದು ಚಿಕ್ಕ ಸಂಘ, ಅಂಬಿಕನ ಸಂಘ.
ಹೌದು.
ಇನ್ನ ಅದೇ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ
ಹಾ ಸುಕ್ಷೇತ್ರ
ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹಾ ಇದು ಯಾರ್ದೇವ?
ಇದು ಚೊಕ್ಕ ಸಂಘ, ಮೇಲಾಗಿ ರೇಖಾ ಅಕ್ಕನ ಸಂಘ.
ಬಾಯವ್ರ.
ಹಾ
ಅದ್ ಈಚೆ ಕಡೆ ತಂಗಿ ಸಂಘ, ಅಚ್ಚ ಕಡೆ ಅಕ್ಕನ ಸಂಘ, ಎರಡು ಹೆಣ್ಮಕ್ಳ ಮೇಲೆ ಯಾಕೆ ಕುಡ್ಸ್ಯಾರ ನಿಮ್ಗೆ ಗೊತ್ತಿಲ್ರಿ ದೈವದವ್ರು?
ಯಾಕೆ ಕುಡ್ಸ್ಯಾರ
ಅಕಸ್ಮಾತ್ ಜಗಳ ಜರ್ತಕ್ ಹತ್ತಂದ್ರ ಅವ್ರ ಸುಟ್ಟು ಇವ್ರ ಕೈಯಾಗ, ಇವ್ರ ಸುಟ್ಟು ಅವ್ರ ಕೈಯಾಗ ಕುಡ್ಸ್ಯಾರ ಅವ್ರ.
ಹಿಂಗಂದಿ?
ಯಾಕೋಣ?
ಒಟ್ಟ ಇಬ್ರು ಜುಟ್ಟ ಹಿಡ್ಕೊಂಡು ಹೊಳ್ಳಿ ಬಿಜಾಪುರ ಜಿಲ್ಲಾಕ್ಕೆ ಹೋಲೆ ತಿಳ್ ಕುಡ್ಸ್ಯಾರ ಅವ್ರು.
ಹೌದು ಹೌದು.
ಹೌದಿಲ್ಲ?
ಆದ್ರೆ ಇಲ್ಲಿ ಎಂತ ಜಗಳ ಮಾಡೋದೇವ?
ಜ್ಞಾನದ ಜಗಳ ಮಾಡೋದ ಬೀರೋಣ್ಣ.
ಹೌದು.
ಅದಕ್ಕ
ಜ್ಞಾನದ್ ಮಾಡ್ಬೇಡ್ರಿ, ಮೆಕ್ಕಿತ್ತು ಅಂತ ಮೆಕ್ಕಿತ್ತು ಅಂತ ಮಾಡ್ರಿ ಜಗಳ.
ಅದಕ್ಕ ಬೀರೋಣ್ಣ ಇವತ್ತಿನ ದಿವಸ ಚೊಕ್ಕ ಮೇಳದೊಳಗಾಗಲಿ ಚಿಕ್ಕ ಮೇಳದೊಳಗಾಗಲಿ ಅನೇಕ ಅಲ್ಪದೋಷ ತಪ್ಪು ತಡೆಗಳ ಆಗತಾವ ಬೀರೋಣ್ಣ.
ಹೋರಿ ಏನ್ ಹಾಕವ್ರಿ? ಏ ಹಾಕವಲ್ರಿ ಬಾಯ್ ಅವ್ರು, ತಪ್ಪ್ಯಾಕ ಹಾಕವು? ನಿಮ್ ಹೆಣಕ್ಕ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಕಮಿಟಿ ಅವ್ರ ಹೆಣ ಚಂದ ಮಾಡಿದ್ರೆ ತಪ್ಪ್ಯಾಕ ಹಾಕವು? ಮೇಲಾಗಿ ಒಂದು ಡಾಲ್ ಇಟ್ಟಾರ.
ಹೆಂಗಂದಿ ತಪ್ಪೆ ಯಾಕೆ ಮಾಡ್ತೀರಿ ಬೀರುವಣ್ಣ?
ಯಾಕಾಕವ್ರಿ? ಯಾಕ್ರಿ? ಹೋರಿ
ನಡೆಯುವಂತ ನಡೆಯುವಂತ ಮನುಷ್ಯ ಎಡುವುದು ಸಹಜದ, ಎಲ್ಲವೂ ಇಲ್ಲದ ನ್ಯಾಲಿಗೆ ಯಾವಾಗ ಎಡುತ್ತದ ಹೇಳಾಕ ಬರುದಿಲ್ಲ.
ಬಾಯಾರ ಕಮಿಟಿ ಕಾಕ ಆಗ ಉಳು ಕೊಡು ಮುಂದೆ ನಮಗೊಂದ್ ಮಾತು ಹೇಳ, ನೀ ಈ ಕಡೆ ಸರಿ ಹೋ ಕಾಕ ಕಾಣಿಸಲ್ಲ.
ಹಾ,
ಕಮಿಟಿ ಕಾಕ ನಮಗೊಂದ್ ಮಾತು ಹೇಳ್ದ, ಬರೋಣ ಬರೋಣ ಕೊಲ್ಯಾಗ ಒಯ್ದು ನಿಮಗ ಮುಂಜಾನೆ ಇವ್ರಿಗೆ ಹತ್ತು ಸಾವಿರ ಕೊಡ್ಲಿ ಹದಿನೈದು ಸಾವಿರ ಕೊಡ್ಲಿ ರೊಕ್ಕ ಕೊಡೋರ್ ಅದ್ರಿಲ್ಲ, ಅದ್ರಾಗ ಅರ್ಧ ಕಟ್ಟಾಗು ಸಹಜ ತರ ಇದಕ್ಕೆ ಏನತ್ತೀರಿ?
ಏನ್ ಹೇಳಿದ್ರಪ್ಪ? ಹೌದು, ಹಿಂಗಂದಿ
ಯಾಕೋ ಕಾಕ ಚಸ್ಮಾ ಕಾಕ ಕಟ್ಟಿ ಮಾಡಿ ಕೊಡ್ರಿ ಅವ್ರಿಗೆ.
ಬೀರುವಣ್ಣ.
ಓರಿ ಓರಿ
ಇವತ್ತಿನ ದಿವಸ ನೋಡು, ದಿಮ್ಮ ಬಡಿಯೋದು ನಿನ್ನ ಕೈಯಾಗದ, ತಾಳ ಬಡಿಯೋದು ಇವ್ರ ಕೈಯಾಗದ, ಡಗ್ಗ ಬಡಿಯೋದು ಡಗ್ಗ ಮಲಕನ ಕೈಯಾಗದ.
ಹಾ ಹಾ ಹೋ ರೀ ಹಾ ರೀ
ಹೌದಿಲ್ಲ? ನಮ್ಮ ಸೂರ ನಮ್ಮ ಕೈಯಾಗಿಲ್ಲ ಬೀರುವಣ್ಣ.
ಬಯಾರ ಅದು ಸೋರು ನಿಮ್ ಕೈಯಾಗ ಯಾಕೆ ಇರೋದಿಲ್ಲ ಗೊತ್ತನ್ರಿ?
ಹಾ, ಯಾಕಿರುದಿಲ್ಲ?
ನೀವು ತುಪ್ಪ ಸೇವನಾಪ ಇವೆಲ್ಲ ಹೊಡಿತೀರಿ ಹೋಕಾವ.
ಏ ಅಬ್ರು ಕಳೆದ ಇಂತ ತುಂಬಿ ಸಬ್ದಾಗ.
ಇರ್ಲಿ ಇರ್ಲಿ.
ಹಾ, ಅದಕ್ಕೆ ಅಂತವೆಲ್ಲ ಏನ್ ಹೊಡೆಯಂಗಿಲ್ಲ. ಇವತ್ತಿನ ದಿವಸ ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಕೂಡಿರ್ತಕ್ಕಂಥ ಹಿರಿಯರು ಹೆಂಗ ಬದಿಗೆ ಒತ್ತಬೇಕಪ್ಪ ಅಂತ ಕೇಳಿದ್ರ, ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರು ಕೂಡಿಸಿ ಇಟ್ಟಾಗ ಹಂಸ ಪಕ್ಷಿ ನೀರನ್ನ ಬದಿಗೊತ್ತಿ ಹಾಲನ್ನು ಹೆಂಗ ಸ್ವೀಕಾರ ಮಾಡ್ತೈತಿ ನೋಡು.
ಹೆಂಗ್ರಿ? ಹಾ ಇಟ್ಟಾಗ ಹೌದವ ಹೌದು
ಹಂಗ ಇವತ್ತಿನ ದಿವಸ ಹಲಸಂಗಿ ಕಲಾ ತಂಡ, ಹರನಾಳ ಕಲಾ ತಂಡ, ಇವು ಎರಡೂ ನಿಮ್ಮ ಮನೆ ಮಕ್ಕಳ ಹತ್ರ ತಿಳ್ಕೊಂಡು ನಾವು ಮಾಡಿರ್ತಕ್ಕಂಥ ತಪ್ಪನ್ನ ಬದಿ ಒತ್ತಿ ಹೊತ್ತುಕೊಂಡು ತನ್ನ ಮಾಪಿ ಅಂತಕ್ಕಂಥದ್ದು ಸ್ವೀಕಾರ ಮಾಡ್ತಿರ್ತಾರೆ ತಿಳ್ಕೊಂಡು ಎಲ್ಲಾರಿಗೆ ತಿರುಗಾಡಿ ಕಾಲು ಬೀಳೋದಾಗೋದಿಲ್ಲ ಬೀರೋಣ.
ಹೌ ತಿಳ್ಕೊಂಡು
ಈ ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಇಲ್ಲಿದೆ ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ.
ಹೌದೇವ ಹೌದು ಹೇಳಿವ ಹೇಳಿ.
ಅದಕ್ಕೆ ಬೀರೋಣ, ಇಲ್ಲಿ ಕೂಡಿರ್ತಕ್ಕಂಥ ದೈವಕ್ಕೆ ಒಂದು ಮಾತು ಹೇಳುವುದದ.
ಹೋರಿ ಹಾ ಏನ್ ಹೇಳಾರದ್ರಿ ದೈವಕ್ಕ ಮಾತಾ?
ಸತ್ಯ ಸಂಘದ ಶವ ಆಗ್ಲಿ, ಕೀರ್ತನ ಆಗ್ಲಿ, ಭಜನ ಆಗ್ಲಿ, ಪ್ರವಚನ ಆಗ್ಲಿ, ನಿಮ್ಮ ಮನಸ್ಸಿಗೆ ತಿಳಿದ್ರು ಕೇಳ್ರಿ, ತಿಳಿಯಿಲ್ಲ ಅಂದ್ರು ಕೇಳ್ರಿ.
ಹಾ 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 ಬಯಾರ ಏ ನಾಲ್ಕು ದಿನ ಡೊಳ್ಳಿನ ಪದ ಹಾಡಿ ಶನಿಯಾಗಿರ್ ನೋಡ್ರಿ ನೀವು.
ಹಾ, ಯಾಕೋ?
ಏ ಈಗ ಡೊಳ್ಳಿನ ಪದ ತಿಳಿದ್ರು ಕೇಳ್ರಿ, ತಿಳಿಲಿಕ್ಕೂ ಕೇಳ್ರಿ, ತಿಳಿದ್ರ ಕೇಳಿದ್ರ ಠೀಕ, ಅಕಸ್ಮಾತ್ ತಿಳಿಲಿಲ್ಲ ಅಂದ್ರೆ ಕೇಳಿ ಏನ್ ಮಾಡೋದೇವ?
ಹೌದು.
ಮನ್ಯಾಗ ಹೋದ್ರ ಒಂದು ನಿದ್ದೆ ಹಾಕಾವ.
ಹಾ,
ಹಾ ಹೊಲ್ದಾಗ ನೀರ್ ಹಾಕ್ ಕಬ್ಬಿಗೆ ನೀರ್ ಹಾಸೋದಿತ್ತ ನೀರ್ ಹಾಸೋದಾಕದ, ಸುಮ್ನೆ ಕೂತ್ ಏನ್ ಮಾಡೋದೇವ ಇಲ್ಲಿ?
ಈ ಕಬ್ಬು ಬೇರೆ ಹೊಂಟಾವ, ಕಡುದು ಮತ್ತ ಗುಣಕ್ ಆರ್ಸುದು ವಾಡಿ ಆರ್ಸುದು ಹಾಕದೇನ?
ಹಾ ಹಾಕದ.
ಹಂಗಲ್ಲ ಬೀರೋಣ, ಇದಕ್ಕೊಂದು ತಾತ್ಪರ್ಯ ಅದ.
ಏನದೇವ?
ಏನು ತಾತ್ಪರ್ಯ ಅಂತ ಕೇಳಿದ್ರೆ ನೋಡು, ಇಲ್ಲಿ ಬಾವಚಿ ಗ್ರಾಮದೊಳಗ ಹಿಟ್ಟಿನ ಗಿರಣಿ ಬಹಳ ಅದಾವ.
ಏನ್ರಿ? ಏ ಅದಾವಲ್ರಿ ಬೀಸು ಗರ ಗರ.
ಹೌದಿಲ್ಲ? ಆ ಹಿಟ್ಟಿನ ಗಿರಣಿಗೆ ಹತ್ತು ಸೋಲಿಗೆ ಜ್ವಾಳರೆ ತಗೊಂಡು ಹೋಗು, ಬೇಡ ದೋಸ್ತನ ಗುಡಾರೆ ಹೋಗು, ಆ ಹಿಟ್ಟಿನ ಗಿರಣಿ ಅವನಿಗೆ ಮಾತಾಡ್ಸಲಿಕ್ಕರೆ ಹೋಗು, ಒಟ್ಟಿನಲ್ಲಿ ಹಿಟ್ಟಿನ ಗಿರಣಿಗೆ ನೀ ಹೋದ್ಯಪ್ಪ ಅಂತಂದ್ರ
ಏನ್ ಮಾಡ್ತದೇವ ಹಿಟ್ಟಿನ ಗಿರಣಿ?
ಆ ಹಿಟ್ಟಿನ ಗಿರಣಿ ಹ್ಯಾಂಗ ನಿನ್ನ ಮೈಗೆ ಧೂಳು ಬಡಿಸಿ ಕಳಿಸ್ತದ ನೋಡು.
ಹಾ ಹಾ ಹಾ
ಹಾಂಗ ಇವತ್ತಿನ ದಿವಸ ನಾವು ನೀವು ಬಲಭೀಮನ ಮ್ಯಾಗ, ಬೀರ ದೇವರ ಮ್ಯಾಗ ಭಕ್ತಿಯನ್ನ ಇಟ್ಟುಕೊಂಡು ಡೊಳ್ಳಿನ ಹಾಡಿಕೆ ಹಾಡಿದ್ದೆ ಖರೆ ಆಗಿದ್ರ, ಕೇಳಿದ್ದೆ ಖರೆ ಆಗಿದ್ರ, ನನ್ನಪ್ಪ ಬೀರಪ್ಪ ಮುತ್ತೆ ನಮಗ ನಿಮಗ ಖಾಲಿ ಮನೆಗೆ ಕಳ್ಸಂಗಿಲ್ಲ ಬೀರಣ್ಣ.
ಹೌದಾ? ಹೌದು. ಹಾ ಏನ್ ಮಾಡ್ತಾನೇವ?
ನಮ್ಮ ನಿಮ್ಮ ಪದರಾಗ ಪುಣ್ಯದ ಬುತ್ತಿ.
ಕಟ್ಟಿ ಕಳಿಸ್ತಾನ ಅಂತೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ, ಮಾತು ಸಭಾದೊಳಗೆ ಕೈ ಎತ್ತಿ ಹೇಳ್ತೀನಿ.
ಹೌದು ಹೌದವ ಹೌದು, ಏನ್ ಅಡ್ಡಿಲ್ಲ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹಾಡಿ ದೈವಿಕ ಬೇಸರ ಆಗೋದು ಬೇಡ.
ಬೇಡ.
ಇವತ್ತಿನ ದಿವಸ ಬಾಳ ಭಕ್ತಿ ಭಾವದಿಂದ ಕೂಡಿರಿ.
ಏ ಕುಡಿಯೋಲವ.
ಭಕ್ತಿ ಭಾವದಿಂದ ಹಾಡಿಕೆಯನ್ನ ಮಾಡಿ ನೀವು ಇಲ್ಲೇ ಇರಾಗತ್ರಿ.
ಮಾಡಿ
ಬೆಳಿಗ್ಗೆ ಆದ ಕೂಡಲೇ ನಾವು ನಮ್ಮೂರಿಗೆ ಹೋಗ್ತೀವಿ. ಈಗ ಹ್ಯಾಂಗ ಕೂತಿರಿ ಹೊತ್ತೊಂಡೊತ್ತನ ಹಾಗೆ ಕೂತಿ ಕುಂಡ್ರತಿರ ಅಂತೇಳಿ ಆತ್ಮವಿಶ್ವಾಸ ನಿಮ್ಮ ಮ್ಯಾಗ ಇಟ್ಟುಕೊಂಡು ಮತ್ತೊಮ್ಮೆ ಮುಗ್ದೊಮ್ಮೆ ಎಲ್ಲರಿಗೆ ಶರಣು ಶರಣಾರ್ಥಿಯನ್ನ ಹೇಳಿ ಚಾಲಿ ಯಾವಾಗ ಹಾಡ್ಬೇಕಪ್ಪ ಅಂತ ಕೇಳಿದ್ರೆ
ಹೋಗ್ತೇವ. ಇಟ್ಟುಕೊಂಡು ಹೇಳಿ. ಯಾವಾಗ ಹಾಡವ್ರ ಯಾವ ಹೊಸದ್ ಬಂದ ನೋಡ್ಯವ.
ಯಾವ ನಮ್ಮ ಬಾಳು ಬೆಳಗುಂದಿ ಈಗ ಈ ಸದ್ಯಕ್ಕೆ ಎಲ್ಲಿ ಹೋಗ್ಯಾರಪ್ಪ ಅಂತ ಕೇಳಿದ್ರು ಸರಿಗಮಪ್ಪಕ್ ಹೋಗ್ಯಾರ ಅವ್ರು.
ಹಾ, ಸರಿಗಮ್ಮ ಪದ ನಿಸಕ್ ಹೋಗ್ಯಾರ ಅವ್ರು.
ಹೌದಿಲ್ಲ? ಜಿ ಕನ್ನಡಕ್ ಹೋಗ್ಯಾರ.
ಏ ಜಿ ಕನ್ನಡಕ್ ಹೋಗ್ಯಾರ ಯಾವ
ಆ ಯಾವ್ದೋ ಒಂದು ಹೊಸದ ಹಾಡಾಡಿ ಹೋಗ್ಯಾರ ತಮ್ಮ. ಯಾವ್ದದು?
ಯಾವಾದ್ಯಾವ ಹುಟ್ಟಿದ
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡತ್ತಿ ಸಂಸಾರ.
ಹಾ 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 ಹಾ
ಆ ದಾಟಿ ಒಳಗ ನಮ್ಮ ಶಿವರಾಯ ಮಾಸ್ತರ್ ಅವರು ಆ ಒಂದ ಹೊಸ ಚಾಲ ಬರ್ದಾರ.
ಹೊಸ ಚಾಲ.
ಆ ಚಾಲ ಏನಾರ ಸ್ವಲ್ಪ ತಪ್ಪು ತಡಿಗಳಾದ್ರೂ ನೀವು ದಕ್ಕಿಸ್ಕೋತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡು ನಾಲ್ಕು ನೋಡಿ ಚಾಲ ಅಂದ್ರೆ ಸರಜೋಡಿ ಕಲ ಅಂದ್ರೆ ಚಾನ್ಸ್ ಕೊಟ್ಟು ಬಿಡು.
ಬಯಾರ ಅದು ಬಾಳ ಬೆಳಗೊಂದಿಲ್ಲ, ಮತ್ತೊಂದಾದ್ರ ಹಳಿ ಹಾಡು ಅದು ಹಾಡಿರ್ತೀನ.
ಯಾವ್ದು ನಿನ್ನ ಮಾರಿ ನೋಡಂಗ ಮತ್ತೆ ಯಾವ್ದ?
ಏ ಅದು ಅಲ್ರಿ, ಎದ್ಯಾಗ ಎದ್ಯಾಗ ಹೇಳ್ತಾವ ಹುಳಾರಿ
ಏ ಇರ್ಲಿ, ಅದು ಮುಂದಿನ ಸಂಡಿಗೆ ಆಡೋಣ.
ಕಡಿ.